ದೊಡ್ಡ ರಾದ್ಧಾಂತವನ್ನ ಮಾಡಿದ್ದಾರೆ. CT Ravi ಯಿಂದ ಸ್ಪಷ್ಟನೆಯನ್ನ ಪಡಿತಾ ಇದ್ದಾರೆ ಹೊರಟ್ಟಿಯವರು. ಘಟನೆ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಸಭಾಪತಿಗಳು ಪಡಿತಾ ಇದ್ದಾರೆ. CT Ravi ಯಿಂದ ಬಸವರಾಜ ಹೊರಟ್ಟಿಯವರು ಇದೀಗ ಒಂದು ಸ್ಪಷ್ಟನೆಯನ್ನ ಪಡಿತಾ ಇದ್ದಾರೆ. ಯಾಕಂದ್ರೆ ಅವ್ರ ವಿರುದ್ಧವಾಗಿ ಆರೋಪವನ್ನ ಮಾಡಲಾಗಿದೆ, ಬಹಳ ಅವಾಚ್ಯ ಶಬ್ದವನ್ನ ಬಳಸಿದ್ದಾರೆ ಅನ್ನುವಂಥದ್ದನ್ನ. ಅವರು ಬಹಳ ಜನರಲೈಸ್ ಮಾಡಿ ಈ ತರ ಒಂದು ಪದಗಳನ್ನ ಬಳಸಿದಾರೋ ಅಥವಾ Lakshmi Hebbalkar ಅವರನ್ನೇ ಟಾರ್ಗೆಟ್ ಮಾಡಿ ಆ ಪದವನ್ನು ಹೇಳಿದಾರೋ. Lakshmi Hebbalkar ಅವರಂತೂ ಈಗ ಆಲ್ರೆಡಿ ಲಿಖಿತವಾದಂಥ ದೂರನ್ನು ಕೂಡ ಕೊಟ್ಟಿದ್ದಾರೆ. ಈ ಕಾರಣಕ್ಕಾಗಿ ಈಗ ಚೆಂಡು ಸಭಾಪತಿಯವರ ಅಂಗಳದಲ್ಲಿದೆ. ಸಭಾಪತಿಯವರು ಇದೀಗ CT Ravi ಅವರಿಂದ ಸ್ಪಷ್ಟನೆಯನ್ನ ಕೇಳುವಂತ ಪ್ರಕ್ರಿಯೆಗೂ ಕೂಡ ಮುಂದಾಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಒಂದು ಕಡೆ Lakshmi Hebbalkar ಅವರು ಕೊಟ್ಟಿರುವಂತಹ ದೂರಿಗೆ ಸಂಬಂಧಪಟ್ಟ ಹಾಗಿನ ವಿವರಣೆ, ಮತ್ತೊಂದು ಕಡೆ ಇದೀಗ CT Ravi ಅವರು ಕೂಡ ಈಗ ಕಂಪ್ಲೇಂಟ್ ಕೊಡೋದಕ್ಕೆ ಮುಂದಾಗಿದ್ದಾರೆ. ನಾವು ಪ್ರತಿನಿಧಿ ಜೊತೆಗೆ ಮಾತನಾಡುವಂತ ಸಂದರ್ಭದಲ್ಲಿ ಅದನ್ನೇ ಹೇಳ್ತಾ ಇದ್ರು CT Ravi ಅವರು. ಹೌದು, ಇದೆಲ್ಲವೂ ಕೂಡ Suvarna Soudha ದ ವ್ಯಾಪ್ತಿಯಲ್ಲೇ ನಡೆದಿರುವಂತಹ ಕಾರಣಕ್ಕಾಗಿ ಇದರ ಕ್ರಮ ಏನಿದ್ರು ಸಭಾಪತಿಯವರ ಮುಖೇನವಾಗಿಯೇ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರಿಗೊಂದು ಕಂಪ್ಲೇಂಟ್ ಅನ್ನ ಕೊಡ್ತೀನಿ ಅನ್ನುವಂಥನ್ನ ಹೇಳ್ತಾ ಇದ್ರು. ಬಹುಶಃ ಅವರು ಕೂಡ ಇದೀಗ ದೂರು ಕೊಡೋರಿದ್ದಾರೆ. ಜೊತೆಗೆ ಅವರ ವಿರುದ್ಧವಾಗಿರುವಂತಹ ಆರೋಪದ ವಿಚಾರವಾಗಿ ಅವರಿಂದನೂ ಕೂಡ.